ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ನಮ್ಮ ಆರ್ ಸಿ ಬಿಯ ಹುಡುಗ tim David ಇದೀಗ ಹೊಸ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಸೀಸನ್ ಹದಿನೆಂಟರಲ್ಲಿ RCB ತಂಡದ ಆಪತ್ ಬಾಂಧವ ಅಂತಾನೆ ಕರೆಸಿಕೊಂಡಿದ್ದ tim David ಇದೀಗ ಆಸ್ಟ್ರೇಲಿಯಾ ತಂಡಕ್ಕೂ ಆಪತ್ ಬಾಂಧವನಾಗಿ ತಂಡವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಹೌದು, ಸೌತ್ ಆಫ್ರಿಕಾ ವಿರುದ್ಧ ನಡೆಯುತ್ತಿರೋ ಟಿ ಟ್ವೆಂಟಿ ಸರಣಿಯಲ್ಲಿ ಆರ್ ಸಿ ಬಿಯ tim David ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಕೇವಲ ಐವತ್ತ ಎರಡು ಬಾಲ್ಗಳಲ್ಲಿಯೇ ಎಂಬತ್ತ ಮೂರು ರನ್ ಗಳಿಸುವ ಮೂಲಕ ಅಬ್ಬರಿಸಿದ್ದು, ಜೊತೆಗೆ ಟಿ ಟ್ವೆಂಟಿ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾಗೆ ಉತ್ತಮ ಆರಂಭ ದೊರೆಯಲಿಲ್ಲ. ಎಪ್ಪತ್ತು ರನ್ಗೆ ನಾಲ್ಕು ವಿಕೆಟ್ ಹೋದ ವೇಳೆ ಕ್ರೀಸ್ಗೆ ಬಂದ tim David ಮೊದಲ ಬಾಲ್ನಿಂದಲೇ ಅಬ್ಬರಿಸೋದಕ್ಕೆ ಶುರು ಮಾಡಿದ್ರು. ಒಂದು ಕಡೆ ಆಸ್ಟ್ರೇಲಿಯಾದ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗುತ್ತಿದ್ದ ವೇಳೆಯಲ್ಲಿ ಕ್ರೀಸ್ನಲ್ಲಿ ಗಟ್ಟಿಯಾಗಿ ನಿಂತ tim David ಕೇವಲ ಇಪ್ಪತ್ತ ಎಂಟು ಬಾಲ್ಗಳಲ್ಲಿ ಅರ್ಧ ಶತಕ ಸಿಡಿಸಿದ್ರು. ಇನ್ನು ಐವತ್ತ ಎರಡು ಬಾಲ್ಗಳನ್ನು ಎದುರಿಸಿದ tim David ನಾಲ್ಕು ಬೌಂಡರಿ ಮತ್ತು ಎಂಟು ಸಿಕ್ಸರ್ಗಳ ನೆರವಿನಿಂದ ಎಂಬತ್ತ ಮೂರು ರನ್ಗಳನ್ನು ದಾಖಲಿಸುವ ಮೂಲಕ ಆಸ್ಟ್ರೇಲಿಯಾ ನೂರ ಎಂಬತ್ತ ಎಂಟು ರನ್ಗಳ ಟಾರ್ಗೆಟ್ ಅನ್ನ ಸೌತ್ ಆಫ್ರಿಕಾಗೆ ನೀಡೋದಕ್ಕೆ ಸಹಕಾರಿಯಾದರು. ಅಬ್ಬರದ ಬ್ಯಾಟಿಂಗ್ ಪ್ರದರ್ಶಿಸಿದ tim David ಟಿ ಟ್ವೆಂಟಿ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನು ಸಹ ಮಾಡಿದ್ರು. ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ಸ್ಟ್ರೈಕ್ ರೇಟ್ನಲ್ಲಿ ಒಂದು ಸಾವಿರ ರನ್ ಪೂರೈಸಿದ ದಾಖಲೆಯನ್ನ ಇದೀಗ tim David ತನ್ನದಾಗಿಸಿಕೊಂಡಿದ್ದಾರೆ. ನೂರ ಅರವತ್ತ ಏಳು ಪಾಯಿಂಟ್ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುವ ಮೂಲಕ ಸಾವಿರ ರನ್ ಪೂರೈಸಿದ ದಾಖಲೆ ಬರೆದಿದ್ದು, ಇತ್ತ ಈ ಮೊದಲು ಈ ದಾಖಲೆಯನ್ನ ಟೀಂ ಇಂಡಿಯಾದ ಟಿ ಟ್ವೆಂಟಿ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಬರೆದಿದ್ರು. ನೂರ ಅರವತ್ತ ಏಳರ ಸ್ಟ್ರೈಕ್ ರೇಟ್ನಲ್ಲಿ ಸಾವಿರ ರನ್ ಪೂರೈಸಿದ ದಾಖಲೆ ಸೂರ್ಯಕುಮಾರ್ ಯಾದವ್ ಬರೆದಿದ್ರು. ಇದೀಗ tim David ನೂರ ಅರವತ್ತ ಏಳು ಪಾಯಿಂಟ್ ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಈ ದಾಖಲೆ ಬರೆಯುವ ಮೂಲಕ ಅಗ್ರಸ್ಥಾನಕ್ಕೆ ಏರಿದ್ದಾರೆ. ಒಂದು ಕಡೆ ತಮ್ಮ ಅಬ್ಬರದ ಬ್ಯಾಟಿಂಗ್ ಮೂಲಕ ಆಸ್ಟ್ರೇಲಿಯಾ ತಂಡಕ್ಕೆ ಬ್ಯಾಟಿಂಗ್ನಲ್ಲಿ tim David ನೆರವಾಗಿದ್ರೆ, ಇತ್ತ ಮತ್ತೊಬ್ಬ RCB ಬೌಲರ್ ಕೂಡ ಆಸ್ಟ್ರೇಲಿಯಾ ತಂಡಕ್ಕೆ ತಮ್ಮ ಬೌಲಿಂಗ್ ದಾಳಿಯ ಮೂಲಕ ಸಹಕಾರಿಯಾಗಿದ್ದಾರೆ. ಹೌದು, ಆರ್ ಸಿ ಬಿಯ ಹೇಜಲ್ ಗಾಡ್ ಅಂತಾನೆ ಕರೆಸಿಕೊಳ್ಳುವ josh hezelwood ಮಾರಕ ದಾಳಿಗೆ ಸೌತ್ ಆಫ್ರಿಕಾ ತತ್ತರಿಸಿದೆ. ಹೇಜಲ್ವುಡ್ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತ ಏಳು ರನ್ಗಳನ್ನು ನೀಡಿ ಪ್ರಮುಖ ಮೂರು ವಿಕೆಟ್ ಪಡೆಯುವ ಮೂಲಕ ಆಸ್ಟ್ರೇಲಿಯಾ ಗೆಲುವಿಗೆ ಕಾರಣಕರ್ತರಾದರು. ಒಟ್ಟಿನಲ್ಲಿ ಇಬ್ಬರು RCB ಆಟಗಾರರ ಅಬ್ಬರದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಪ್ರದರ್ಶನದಿಂದ ಆಸ್ಟ್ರೇಲಿಯಾ ಮೊದಲ ಟಿ ಟ್ವೆಂಟಿ ಮ್ಯಾಚ್ ಗೆದ್ದಿದ್ದು, ಸದ್ಯ RCb Fans ಇವರಿಬ್ಬರು RCB ತಂಡ ಸೇರಿಕೊಂಡ ಮೇಲೆ ಸಖತ್ತು ಫಾರ್ಮ್ನಲ್ಲಿ ಇದ್ದಾರೆ ಅನ್ನೋ ಮಾತುಗಳನ್ನ ಆಡುತ್ತಿದ್ದಾರೆ.